सन्न्यासयोगाद्यतयः शुद्धसत्त्वाः ते ಬ್ರಹ್ಮಲೋಕೆ ಪರಾಂತಕಾಲೇ ಪರಾವೃತಾತ್ ಪರಿಮುಚ್ಯन्ति ಸರ್ವೇ.
ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅತಿಥಿ ಅಭ್ಯಂತರಾಗಿ ಆಗಮಿಸಿದ ಸೂರ್ಯೇಶ್ವರ ದೇವಸ್ಥಾನದ ಬಾಟ್ರಬೈ ಇದರ ಕಾರ್ಯದರ್ಶಿಯಾದ ಶ್ರೀ ವಿದ್ಯಾಧರ ಸಾಮಾನಿ ಇವರಿಗೆ ಒಡಿಯೂರು ಚಾರಿಟೇಬಲ್ ಟ್ರಸ್ಟ್
ಸಾನ್ನಿಧ್ಯದಲ್ಲಿ ನೆಲೆಯಾಗಿರುವ ಕಳಿಯೂರು ರಕ್ತೇಶ್ವರಿ ಹಾಗೂ ಕೋಳಿಯೂರು ಶಂಕರನಾರಾಯಣ ದೇವರಿಗೆ ಶಿರಸಾನಮಿಸುತ್ತಾ, ಶ್ರೀ ಗ್ರಾಮದ ಎಲ್ಲ ದೈವ ದೇವರುಗಳಿಗೂ ವಂದಿಸುತ್ತಾ, ಒಡಿಯೂರು ಕ್ಷೇತ್ರದ ಆರಾಧ್ಯ ಮೂರ್ತಿ ದತ್ತಾಂಜನೇಯ ದೇವರನ್ನು ಮನಸಾರೆ ಸ್ಮರಿಸುತ್ತಾ, ಪರಮ ಪೂಜ್ಯ ಸ್ವಾಮೀಜಿ ಹಾಗೂ ಸಾಧ್ವಿ ಮಾತೆಯವರ ಚರಣ ವೃಂದಗಳಿಗೆ ಶಿರಸಾ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಒಡಿಯೂರು ಶ್ರೀ ಗ್ರಾಮ ವಿಕಾಸ ಯೋಜನೆಯ ವರ್ಕಾಡಿ ಘಟ ಸಮಿತಿಯ ವರದಿಯನ್ನು ನಿಮ್ಮ ಮುಂದೆ ಇಡಲು ಇಚ್ಛಿಸುತ್ತೇವೆ. ಸಂಸ್ಕಾರ ಸಹಕಾರ ಸಂಘಟನೆಯ ಮೂಲಕ ಸಮೃದ್ಧಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಯಶೋಗಾಥೆ ಬರೆಯುತ್ತಿರುವ ಒಡಿಯೂರು ಶ್ರೀ ಗ್ರಾಮ ವಿಕಾಸ ಯೋಜನೆಯು ವರ್ಕಾಡಿಯಲ್ಲಿ 7/3/2014ರಂದು ಆರಂಭವಾಯಿತು. 17 ವಿಕಾಸ ವಾಹಿನಿಯೊಂದಿಗೆ ಆರಂಭಗೊಂಡು ಪ್ರಸ್ತುತ 45 ವಿಕಾಸ ವಾಹಿನಿಗಳು ಚಟುವಟಿಕೆಯಲ್ಲಿವೆ. ವಿಕಾಸ ವಾಹಿನಿಯಲ್ಲಿ ಒಟ್ಟು 109 ಪುರುಷರು, 183 ಮಹಿಳೆಯರು, ಹೀಗೆ ಒಟ್ಟು 292 ಸದಸ್ಯರನ್ನು ಒಳಗೊಂಡು ಕಾರ್ಯನಿರ್ವಹಿಸುತ್ತದೆ. ಇದರಲ್ಲಿ ಒಟ್ಟು 30 ವಿಕಾಸ ವಾಹಿನಿಗಳು ಒಡಿಯೂರು ಶ್ರೀ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯಿಂದ ಸಾಲವನ್ನು ಪಡೆದಿರುತ್ತದೆ. ಈ ವಾರ್ಷಿಕ ಅವಧಿಯಲ್ಲಿ 46 ಸದಸ್ಯರಿಗೆ ರೂಪಾಯಿ 34,67,000 ಸಾಲವನ್ನು ಪಡೆದುಕೊಂಡಿರುತ್ತೇವೆ. ಪ್ರಸ್ತುತ ರೂಪಾಯಿ 54,53,131 ಹೊರ ಸಾಲವು ಬಾಕಿ ಇರುತ್ತದೆ. ಪಡೆದ ಸಾಲವನ್ನು ಆಯಾಯ ಉದ್ದೇಶಗಳಿಗೆ ಸದ್ಬಳಕೆ ಮಾಡಿಕೊಂಡಿರುತ್ತಾರೆ. ಪ್ರಸ್ತುತ ಎಲ್ಲ ವಿಕಾಸ ವಾಹಿನಿಗಳ ಒಟ್ಟು ಉಳಿತಾಯವು ರೂಪಾಯಿ 2,38,790 ರೂಪಾಯಿ ಆಗಿರುತ್ತದೆ. ವಿಕಾಸ ವಾಹಿನಿಗಳ ದಕ್ಷ ನಿರ್ವಹಣೆಗಾಗಿ ಘಟ ಸಮಿತಿ ರಚಿಸಿದ್ದು, ಪ್ರಸ್ತುತ ವಾರ್ಷಿಕ ವರ್ಷದ ಅಧ್ಯಕ್ಷರಾದ ವಿಶ್ವನಾಥ ಶೆಟ್ಟಿಗಾರ್, ಉಪಾಧ್ಯಕ್ಷರಾದ ಸುಮತಿ, ಕಾರ್ಯದರ್ಶಿ ರವೀಂದ್ರ ಕುಲಾಲ್, ಜೊತೆ ಕಾರ್ಯದರ್ಶಿ ನಿರ್ಮಲಾ ಹಾಗೂ ಸಂಘಟನಾ ಕಾರ್ಯದರ್ಶಿ ಗೋಪಾಲಕೃಷ್ಣ ಅಲ್ಲದೆ 60 ಮಂದಿ ಕಾರ್ಯಕಾರಿ ಸದಸ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮಾಭ್ಯುದಯದ ನಿಟ್ಟಿನಲ್ಲಿ ಗ್ರಾಮ ಸಮಿತಿಯನ್ನು ರಚಿಸಿದ್ದು, ಪ್ರಸ್ತುತ ಅಧ್ಯಕ್ಷರಾದ ಕಿಶೋರ್ ಕುಮಾರ್, ಕಾರ್ಯದರ್ಶಿ ಮನೋಜ್ ಶೆಟ್ಟಿ, ಉಪಾಧ್ಯಕ್ಷರಾದ ವಿನೋದ್, ಜೊತೆ ಕಾರ್ಯದರ್ಶಿ.
ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪಹರೇ ದೇವಿ ನಾರಾಯಣಿ ನಮೋಸ್ತುತೆ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಪ್ರೀತಿದ ಭಗವದ್ಭಕ್ತರೇ, ಮಾಧ್ಯಾಹ್ನಿಕದ ಪುಣ್ಯಕಾಲದ ನಮ್ಮ ಮಾತರುಳ್ಳ ಒಂಜಾತಿ ಬಂಜಿಡ್ ಅಜನಾಪನಂಚಿನ ಪೊರ್ತುಲಾಂದ್ ಹೆಚ್ಚಿಗೆದಲ್ಲ ಪಾತ್ರದ ಪಿಲ್ಲರಿಗೆ ಇಜ್ಜಿ. ಅವು ಬೊಕ ತಾಣ ಮೊದಲಂಡ ಬಂಗಣಿ ಭಜನೆ ತೊಂದರೆ ಇಜ್ಜಿ. ಒಂತೆ ಈ ಒಂಜಿ ಎಡ್ಡೆ ಸಮಯಡು ನಮ್ಮ ಮಾತ ಉಲ್ಲ ಉದ್ದೇಶ ಮಾತ್ರೆಗಳು ಗೊತ್ತುಂಟು. ಪೂಜ್ಯ ನಮ್ಮ ಮಾತ್ರ ಪಾಲ್ಪಣೆ ಒಂದುಲ್ಲ. ದತ್ತಾತ್ರೇಯ ದೇವರನ್ನ ಆರಾಧನೆ ಮಂತಂಚಿನ ಪುಣ್ಯಕಾಲ ಅಂದು ಮಾತ್ರ ನಂಗೆ ತೋಜಿನಂಚಿನ ಅಂಚ ಸತ್ಯನಾರಾಯಣ ದೇವರನ್ನ ಪೂಜೆಗೆ ಅಲಂಕಾರ ಮಂತ್ರಲೇಖನೆ ಮಾತೆಲ್ಲ ತೋಜುಂಡು. ಅಂಚ ಪ್ರಸಾದ ಅಂಚನೆ ಬರ್ಪುಂಡು ಕೈಕ್. ಈ ಸತ್ಯನಾರಾಯಣ ದೇವರನ್ನ ಪೂಜೆಡು ಸಪಾದ ಒಂಜಿ ಪಕ್ಷ ಬರ್ಪುಂಡು ಕೈಕ್ ಸ್ವಾಭಾವಿಕವಾದ. ಅಂಡ ನೆಕ್ಸ್ಟ್ ಒಂಜಿ ಪಕ್ಷ ಬರ್ಪುಂಡು. ನೆಕ್ಸ್ಟ್ ಸಂಯಮ ಇಂಪಿನ ಒಂಜಿ ಪಕ್ಷ ತಯಾರಾಪುಂಡು. ಐಟ್ಲ 5 ಅಧ್ಯಾಯ ಉಂಡು ಸತ್ಯನಾರಾಯಣ ದೇವರನ್ನ ಕಥೆ ಇಟ್ಲ ನೆಟ್ಲ 5 ಅಧ್ಯಾಯ ಉಂಡು. ನೆಟ್ ಸುರುತ ಅಧ್ಯಾಯ ದಾನೆ ಪನ್ಪುಂಡು ವಸ್ತುಗಳು ನೆಂಚ ತಯಾರು ಮಾಡ್ಕೊಡು ಒಂದು ಸಿದ್ಧತೆಯನ್ನು ಪನ್ಪುಂಡು. ಐದು ಬುಕ್ಕ 2 3 4 ಅಧ್ಯಾಯಗಳು ಮಾತ್ರ ಒಂಜಿ ಕಥೆ ಮಾತ್ರ ಬರ್ಪುಂಡು. ಈ ಸತ್ಯದತ್ತ ವ್ರತ ಪೂಜೆ ವೈಕ್ ಮಾತ್ರ ಅನುಕೂಲ ಆಪುಂಡು ಕೇಂದ್ರ ಚರ್ಮ ವ್ಯಾಧಿಗಳಿತ್ತಿನಲ್ಲ ಈ ಪೂಜೆಗೆ ಪರಿಹಾರ ಉಂಡು ಅಂತ ತೆರಿಪಾವುಂಡು. ಆತ ಮಾತ್ರ ಕೆಲವು ಕಲ್ಯಾಣ ಕಾರ್ಯಗಳು ಆವಡುಂದಾಂಡಲ ಈ ಪೂಜೆದ ಸಂಕಲ್ಪ ಮಾತ್ರ ನೆರವೇರುಂಡು ಒಂಜಿ ವಿಶ್ವಾಸಗಳು ನಮ್ಮ ಎದುರುಂಡು, ಅನುಭವದ ಪಾತ್ರಗಳು ಉಂಟು. ಅಂಚ ಅಂದು ಕಡೆಯದ ಅಧ್ಯಾಯಗಳು ಕ್ಷಿಪ್ರ ಸಮಯದಲ್ಲಿ ಮಹತ್ತರವಾದ ಫಲವನ್ನು ಕೊಡುವಂತಹ ಒಂದು ವ್ರತ ಕಥೆಯಿಂದ ಐನು ಪೂರ್ತಿ ಆಪುಂಡು, ಐತ ಬಗ್ಗೆ ಮುಕ್ತಾಯ ಆಪುಂಡು. ಇನಿ ದತ್ತಾತ್ರೇಯರು ಪಂಡಗ ಮಾತೆರ್ಲ ಮೂಜಿ ಮೋನೆದ ದೇವರತ್ರ ಅಂದ್ರೆ ಸೋಮಾತ್ರೇಯ, ದತ್ತಾತ್ರೇಯ, ದುರ್ವಾಸಾತ್ರೇಯ ಅಂದ್ ಮೂಜಿ ಮೂರ್ತಿಗಳು ಉಳ್ಳೇರು. ಐಟ್ ಸೋಮ ಇಂಪಿನ ಒಂಜಿ ಭಾಗ ಆಪುಂಡು, ನೆನೊಂಜಿ ಐತ ಚಂದ್ರಕಲೆ ಮಾತ ಐಟ್ ಸೇರೊಂದು ಒಟ್ಟು ತ್ರಿಮೂರ್ತಿಗಳು ಒಂದು ಉದಾಹರಣೆ. ಆತ್ರೇಯ ಅನ್ಪಂಡ ಆತ್ರೇಯ ಮಗನಾದುದರಿಂದ ಆತ್ರೇಯ. ಅತ್ರಿ ಪಂಡ ಮೂರನ್ನು ಬಿಟ್ಟವ ಯಾರು ಅವನು ಅತ್ರಿ. ಕಾಮ, ಕ್ರೋಧ, ಲೋಭ ಈ ಮೂಜೆನ ಗುಣ ಐರ ಐನಿ ಅತ್ರಿ. ಅಂಚಿನಕ್ಲೆಗ್ ಈ ಭಗವಂತೆ ಅನುಗ್ರಹ ಮಂತೆ ಮಗನೇ ಅದು ಜನ್ಮಗು ಬತ್ತೆ ಇಂಪಿನ ಸಂಗತಿ ಉಂಟು. ಅಂಡ ಏರಿಗೆ ದಂಪತಿ ಪಂಡ ಅನಸೂಯ ದೇವಿ ಅಂತುಂಡು. ಅವು ಅಪ್ಪೆ ಅನಸೂಯ ದೇವಿ ಪಂಡ ಅಸೂಯೆ ದಾಂತಿನಂಚಿನ ಒಂಜಿ ಅಪ್ಪೆ. ಉದಿಪುನ ಸೂರ್ಯನ ಒಂಜಾತ ಅಡ್ಡ ಕಟ್ಟದ ಉಂತೈನಂಚಿನ ಕೀರ್ತಿ ಅನಸೂಯ ದೇವಿ ಉಂಟು. ಒಂಜಿ ಋಷಿನ ಶಕ್ತಿ ದಾದೊಂಡ ಅವು ಒಂಜಿ ಪತಿವ್ರತೆ ಕೊಂಡು ಒಂದು ಅನುಭವದ ಪಾತ್ರಗಳು ಉಂಟು. ಗುರುಚರಿತ್ರೆಗಳ ಎಡ್ಡೆ ವಿಚಾರಗಳು ದಿಂಜಿದುಂಟು. ನಮ್ಮ ಬದುಕಿಗೆ ಏತು ನಮನಿದ ಸಂಸ್ಕಾರ ಬೋಡು, ದಾಯಿ ಬೋಡು, ಪುಟ್ಟುಡ್ದು ಮುಗಿತಾರ ಪುಟ್ಟು 14 ನಮನಿದ ಸಂಸ್ಕಾರಗಳು ಉಂಟು. 14 ನಮನಿದ ಪಂಡೊಂಜಿ 3 ಗಂಟೆದ ಉಪನ್ಯಾಸದ ವಿಷಯ. ಅಂಡ ಸಂಸ್ಕಾರ ಇಂಪಿನ ದಾಯಿ ಬರಡು ನಂಗೆ ಬತ್ತನ ದಾನೆ ಅಪ್ಪು ನಮ್ಮ ಉದ್ದೇಶ ನವೇ ಸಂಸ್ಕಾರ ಸಹಕಾರ ಸಂಘಟನೆ ಸಮೃದ್ಧಿ.
ಈ ಸಂಸ್ಕಾರ ನಾವು ಎಂಚ ಬರಡೊಂದು ಕೇಂದ್ರ ಮನುಷ್ಯರು ಸಂಸ್ಕಾರ ತಿಕ್ಕಣಂದಾಂಡ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣ. ಆತ್ಮಗೂ ಸಂಸ್ಕಾರ ತಿಕ್ಕಂಡ ಆತ್ಮ ಸಂಸ್ಕಾರ ತಿಕ್ಕಂಡ ಆ ರೀತಿಯ ಆತ್ಮೋದ್ಧಾರಕ್ಕೆ ಸಾಧ್ಯತೆ ಉಂಟು. ಒಂಜಿ ಮರಕ್ಕೆ ಸಂಸ್ಕಾರ ನಮ್ಮ ತೋಜು ನಂಗೆ ಮರ ಒಂಜಿ ಕಟ್ಟೆ ಮಾತ ಮಂತ ಇಕ್ಕ ತಕ್ಕ ಒಂದೇ ನೀಕು ಮಾತ್ರ ದಾದ ಕೇಂದ್ರ ನಮ್ಮ ಸನಾತನ ಹಿಂದೂ ಧರ್ಮದ ಮೂಲ ಐತು ಒಳ್ಳೆ ಐಕ್ ಅಶ್ವತ್ಥ ಇಂಚಿನ ಪುದರ್ ಉಂಟು. ಈ ಮಾತ ಮರಗಳು ಮಾತ ಒಂತೆ ಪಾಡುವ ಒಂಜಾತ ಒಂದು ಉಣ್ಮುನೆ ಮಾತ್ರ ಪಾಡುನ ಕ್ರಮ ಐಕ್ ಒಂಜಿ ಸೀತಾದೇವಿನ ಅನುಗ್ರಹ ಉಂಟು. ಅವಳೊಂದು ಮಲ್ಲ ಕತೆ ಅವು ಯಾನು ಪಂಡೊಂದು ಬೇರೆ ನನ್ನ ಸಂದರ್ಭವನ್ನು ಮಾತಾಡ ನಾವು. ಅಂತೂ ಐಟ್ ಎಂಚ ಆ ಮರತ್ತ ಉದ್ದೇಶ ಎಂಚ ಅಂತ ಊರ್ಧ್ವ ಮೂಲ ಅಂತ ಮಿತ್ತಿಡ್ದು ಬೇರು ಉಪನಿಷತ್ತುಗಳು ಮಾತ್ರ ಪಣ್ಕೊಂಡು ಮಿತ್ತಿಡು ಬೇರಿತ್ತು ನಾವು ತೀರ್ಥ ಶಾಖೆಗಳಿತ್ತು ನಾವು ಆಯ್ತು ಶಾಖೆಗಳು ಮಾತ್ರ ಮಸ್ತ್ ಇರ್ತದೆ. ಈ ಸನಾತನ ಹಿಂದೂ ಧರ್ಮ ಎಂಚ ಅಂತ ಕೇಳಿದ ಓಳ ಹಿಂದೂ ಧರ್ಮ ಮುಗಿಕೊಡು ದುಮ್ಮಂಜಿ ರಾಜಂಚನೆ ಆಲೋಚನೆ ಅಂತ ಈಗ ಮುಸಲ್ಮಾನ್ ರಾಜೆ ಆಯ್ದಾನೆ ಮಾತೆಲ್ಲ ಒಟ್ಟು ಪಾಡಿ ವಿದ್ವಾಂಸರನ್ನು ಕೋಣದಲ್ಲೇ ಪಾಡಿ ಪಾಡ್ದು ಬಂಡೆ ಸನಾತನ ಹಿಂದೂ ಧರ್ಮ ಮುಗಿಪೇರೆ ಎಂಚ ಹಾಕೊಂಡು ನಿಕ್ಲು ಒಟ್ಟಾದ ಪನ್ನಡಿ ಪಂಡಿತರನ್ನ ತಲೆರಟ್ಟಾಗಲಿಕ್ಕೆಲ್ಲ ಅವಳು ಮುಸಲ್ಮಾನ್ ರಾಜ ಮುಗ್ಲು ಬೋರ್ಡ್ ತೊಗೊಂಡಿರುವಂತೆ ಇಂತೆಲ್ಲ ಸೈಕುಲತ್ತ ಹೋಗಿ ನಾನೇ ಪರಿಹಾರ ಬೋರ್ಡ್ ಅಂತ ಅಂತೂ ಆಲೋಚನೆ ಮಾಡ್ತೀರಿ. ಮಾತ ಒಂದು ಪುಸ್ತಕ ಕೇಂದ್ರ ಎಂಕುಲು ಚರ್ಚೆ ಮಾಡ್ಕೋ ಚೂರು ಎಂಚ ದೆಪ್ಪೊಲಿ ಬೊಕ್ಕ ಮಾತ ಒಟ್ಟು ಆತ್ ಪಂಡೇರಿ ಇಂಕುಲು ರೆಡಿ ಆತ ಉತ್ತರ ಕೊರಿಯರೆ. ಐಕ್ ಸನಾತನ ಹಿಂದೂ ಧರ್ಮ ಒಪ್ಪಡ್ದಾನೆ ಸುಲಭದೊಂಜಿ ಸಾದಿ ಉಂಟು ದಾದ ಅಂದು ಕೇಳಿ ಈ ಅಶ್ವತ್ಥ ಮರ ಉಂಡತ್ತ ಐನ್ ಇಡೀ ಇಜ್ಜನ್ ಲೆಕ್ಕ ಉಂಟು ಓಲ್ಡ್ ಇಜ್ಜನ್ ಲೆಕ್ಕ ಉಂಟು ಸಾಧ್ಯ ಅಂದ್ರೆ ಮನ್ಪು ಹಿಂದೂ ಧರ್ಮ ಮುಗಿಪುಂಡು. ಇಲ್ಲಿ ರಾಜ ಎತ್ತನಾಗೆ ಮಾತಾಡಪಟ್ಟಿ ಓಳೋಳು ಮರನು ಮಾತ ಕೊಟ್ಟು ತಕ್ಕೊಡು ಬೊಕ್ಕ ಅಡಿಗೆ ಸೀಸ ಪಡೆದು ಬಂದ್ ಮನ್ಪೊಡು ಅವು ಚಿಗುರಿಯರ್ನೇ ಬಲ್ಲಿ ಬಲೊಂದು ಲೆಕ್ಕ ಮನ್ಪೊಡು ಒಮ್ಮೆಲ ಮರಣ ದೀಪ ನನಗೆ ಕೆಲಸ ಅಂಡ ಅವು ಪುಟ್ಟುದನ ಕಥೆನೇ ಬೇತತ ಕಾಕಪೃಷ್ಠ ಕಕ್ಕೆದ ಮರೊಡ್ದವು ಪುಟ್ಟುದು ಬರ್ತನ ಓಳ್ಳ ಬದುಕೊಂಡು ಎಂಚಲ ಬದುಕೊಂಡು ಇಮ್ಮಿ ಮುಲ್ಪ ಸೀಸೆ ಪಾಂಡಲ ಒಂಜಾತ್ 3 ಕಿಲೋಮೀಟರ್ ದೂರ ಹೋಗ್ಬೋದು ಅವು ಚೇಗರ್ದು ಯಾನ್ ಮೂಳೂರು ಪೋತುಜಿ ಇಂದು ಪಣ್ಣೊಂದು ಈ ಮೇಟು ಹೋದನಾಗ ಆ ಮೇಟು ಒಂಜಿ 3 ಕಿಲೋಮೀಟರ್ ದೂರ ಹೋಗು ಅಲ್ಪಲ್ಲ ಚೇಗ್ರ ಬತ್ತು ಇಜ್ಜಿ ಯಾನ್ ಪೋತುಜಿ. ಈ ಇಂಥದ್ದು ಇಂಚಿ ಕೇರಳದ ಬಗ್ಗೆ ನಾವು ಹೋಯಿಟ್ಲ ಅಂದ ಅದು ಅವು ಉಂಡು ಅಲ್ಪನೆ ಉಂಡು. ಅಂಚಾದ ಅಶ್ವತ್ಥ ಮರಣ ಮುಗಿಪೆರೆ ಸಾಧ್ಯತೆ ಇಜ್ಜಿ. ಮುಗಿತ ಹಿಂದೂ ಧರ್ಮ ಮುಗಿಂಡು ಒಂಜಿ ಪಾತೆರ ಉಂಡತನೆ ಮುಗಿಪುಂಡದ ಐಕ್ ಪುದರ್ ಆ ಮರಕ್ ಅವಿನಾಶಿ ಪುದರ್ ಉಂಡು. ನಮ್ಮ ಸನಾತನ ಧರ್ಮವು ಅವಿನಾಶಿ ಅಂತ ಪನ್ಪೆರ್. ನಾಶದಾಂತಿನ ಓವ ಅವು ಸನಾತನ. ನಮ್ಮ ಮತ್ತೆ ಆಲೋಚನೆ ಮಾಡ್ಕೊಂಡು ಜಾತಿ ಮತ ಮತ ನಿಂತು ಬಾರಿ ಲೆಕ್ಕಾಚಾರ ಮಂತೊಂದು ಒಂದು ಧರ್ಮ ಧರ್ಮ ಬೇತೆ ಕಂಡಾರೆ ಆ ಮಾತೆ ಒಪ್ಪಡೆನೋ ಒಂದೇ ಧರ್ಮ ಇಂತೇನೋ ಭಾರಿ ಶ್ರೇಷ್ಠವಾಯಿನವು. ಸಂರಕ್ಷಣೆ ಮಾಡಿರುವ ಧರ್ಮದಿಂದ ಜಗತ್ತಿಗೆ ಕ್ಷೇಮವಾಗುವುದು.
ಓಳ ದಾಸಿ ಆಯನಂಚಿನ ಧರ್ಮಡ್ದು ಇಡೀ ದೇಶಕ್ಕೆ ಆಪತ್ತು ಈತ ಮಾತ್ರ ತೂವೊಂದುಲ್ಲ ನಮ್ಮ ಮಾತ್ರ ಎಂಚಿನ ಆಪುಂಡು ಆಲೋಚನೆ ಮಂತು ತೂವೊಳಿ ಸಮಾಜದ ದಾನೆ ಆಪುಂಡು. ಕುಂಭಮೇಳಡು ಮೀನಾಕ್ಲು ಮಾತ್ರ ಪರಿವರ್ತನೆ ಆವೊಂದುಲ್ಲೆರ್ ಎಂಕ್ಲ ಅವಡೆ ಮಾತ್ರ. ಕುಂಭಮೇಳಗೂ ಒಂಜಿ ಸಾಕ್ಷಿಗ್ ಎಂಕ್ಲ ಸುರೇಶ್ ಅಣ್ಣೆರ್ ಆರು ಕುಂಭಮೇಳಗ್ ಓದ್ ಬತ್ತನಾರ್ ಮುರ್ಕುದು ಬತ್ತನಾರ್ ಎಡ್ಡೊಂಜಿ ಅವಕಾಶ ತಿಕ್ಕುಂಡರೆ. ಅಂತೂ ಕುಂಭಮೇಳ ಮುರ್ಕುನಕ್ಲೆಗ್ ಮಾತ್ರೆಗಳ ಬತ್ತನೆ ಎಂಚ ಅಂತ ಕೇಂಡ ಅನೇಕತೆಯಲ್ಲಿ ಏಕತೆ ಎಂದು ಬೈದಿರು ಜನ. ಕುಂಭಮೇಳದ ಪರಿಣಾಮದ ಅಂತ ಕೇಂಡ ಅನೇಕತೆಯಲ್ಲಿ ಏಕತೆ. ಖಾಲಿ ನೀರು ಮಾತ್ರ ಮೀತಿನ ಈ ನೀರು ಮೀದೆ ಈತ ಮಾತ್ರ ಆಪುಂಡಾಂಡ ಜಗತ್ತು ಪರಿವರ್ತನೆ ಆಪುಂಡಾಂಡ ಗಂಗೆದ ಬಲ ಇಂಚಿನ ಫಲ ಇಂಚಿನ ಅಂತಲೇ ನಿಕ್ಲೋರ. ಮೂಜಿ ತ್ರಿವೇಣಿ ಸಂಗಮ ಅಂತ ಅಡೆಗೆ ಪೋದರ್ನೆ ಹಲವಾರು ಸರ್ತಿ ಪೋತು ನಿಂಗೆ ನೆನಪು. ನಾಸಿಕ್ಲ ನನ್ನ ಎಲ್ಲ ಕೂಡ ಕುಂಭಮೇಳದ ತಯಾರಿ ಆವೊಂದುಂಡು 12 ವರ್ಷ ಆಪುಣೆ ಐಟ್ ಕಗ್ನೊಂದಿಟ್ಟು ಇಂಕ್ಲ ಪಾಲ್ಪಡೆತ ಐಟ್. ಅಂತೂ ಈ ಸಂಗಮ ಇಂಪಿನಕ್ಕೆ ಈ ಒಂಜಾತಿ ವಿಶೇಷವಾದ ಶಕ್ತಿದಾಯ ಕೇಂದ್ರ ಜಲ ಐತ ಬಗೆಟ್ ಕೆಲವರು ಒಂತೆ ಕುಹಕ ಪಾತೆರ ಹೆಸರು ಮಂತೇರು, ಒಂತೆ ಮುಂದು ಪಾತೆರ ಹೆಸರು ಮಂತೇರು. ಗಂಗಾ ನದಿಯಲ್ಲಿ ಹುಳವಾಗಿದೆ ಇಂಚಿನ ಮೂರ್ಖತನ ಮಾಡಿರುವಂತೆ. ಗಂಗೆ ನಿಪಿನ ವರ್ಷ ವರ್ಷದ್ದು ಏತೋ ವರ್ಷದ್ದು ಅವು ಶುದ್ಧ ಮಂತ ಒಂದು ಬತ್ತು ನಾವು ಐಟು ಒವ್ವುಳ ಉಂತೆರೆ ಸಾಧ್ಯತೆ ಇಜ್ಜಿ, ವಾ ಪುರಿಲ ಐಟು ಉಂತುಜಿ. ಗಂಗೆನ ಮೀನಿಡ್ದೆ ಶುದ್ಧ ಆಪುನಂಚಿನ ವಿಷಯ ಅಲ್ಪ. ಅವಳ ಮೂಜಿ ತುದೆಕ್ಲು ಈ ಯಮದೇವರ್ನ ಒಂಜಾತ್ ಯಮುನೆ ನದಿ ಮೆಗಿದ್ಯಾಲ ಯಮುನೆ ಬಣ್ಣದ ನೀಲ ಬಣ್ಣಡುಲ್ಲ ತುದೆತ್ತ ನೀರು.
ಘಟ್ಟ ಸಮಿತಿಯ ಕಾರ್ಯಕ್ರಮವನ್ನು ಒಂದ ಬಾರಿ ಪರ್ವದ ಕಾರ್ಯಕ್ರಮ ಕಾಣಿದ ಬೊಕ್ಕ ನಡ್ತೊಂದುಂಡು. ಭಜನಾ ಕಾರ್ಯಕ್ರಮ ಅಂಚನೆ ಸತ್ಯದತ್ತ ವ್ರತ ಪೂಜೆ ನಡೆದ ಅಂಚನೆ ಸ್ವಾಮೀಜಿಗಳು ಬರ್ತಿ ಒಟ್ಟಿಗೆ ನಮ್ಮ ವ್ರತದ ಮಂಗಳಾರತಿ ಆದ ರೀತಿ ಸಭಾ ಕಾರ್ಯಕ್ರಮ ಪ್ರಾರಂಭ ಆತದೆ. ಸ್ವಾಮೀಜಿಲೆನ ಪಾತ್ರಕ್ಕೆ ಬೊಕ್ಕ ಎಂಕುಲು ಪಾತ್ರ ಅಗತ್ಯನೇ ಇಜ್ಜಿ. ದಯಪಂಡ ಆರು ನಾವು ಆಶೀರ್ವಚನ ಅನ್ಪಂಡ ಇನಿ ಕಾಂಡೆ ಪಂಡ್ಯರು ಎಂಕ್ಲು ಸ್ವಾಮೀಜಿಲೆ ನಾವು ಆಶೀರ್ವಚನ ಪಂಡ ಅದಕ್ಕೆ ಸರಿಯಾದ ಒಂಜಿ ಬೇತೆ ಬೇತೆ ಕತೆಕುಲೇನು ಪಂಡದು ಜನಕುಲೆಗ್ ಅರ್ಥ ಮಂತುತ್ತೆ ಕೊರ್ಪುನಂಚಿನ ಒಂಜಿ ವ್ಯವಸ್ಥೆನೇ ಆರು ಮಲ್ಪೇರು. ದಾದ ಭಾಷಣ ಒಂದರ್ಥವು ಅವು ಒಂಜಿ ಆಶೀರ್ವಚನಕ್ಕೆ ಒಂಜಿ ಅರ್ಥ ಉಂಟು. ಅರ್ಥ ಉಂಟು. ಬೇತೆ ಬೇತೆ ಕತೆ ಇದು ಇಂಚೆನೆ ಪಂಡೆ ನಂಗೆ ಬೇತೆ ಬೇತೆ ವಿಚಾರದ ಬಗ್ಗೆ ಅವು ನಂಗೆ ಮನಸ್ಸಿಗೆ ಒಗ್ಗುನಂಚಿನ ವಿಚಾರವನ್ನು ಪಂಡಿನಂಚಿನ. ಅಂಚನೆ ಯಾನೆ ಆರ್ನ ಬಗ್ಗೆ ನಿಕ್ಲೆನ ಇದ್ರ ಪಾತ್ರದಲ್ಲಿ ಆರೆ ನಂಗೆ ಬೋಡಿತಿನ ಆರ್ನ ಪಾದ ಸ್ಪರ್ಶವಲ್ಲಾಂಡ ಅವರು ಆ ಕ್ಷೇತ್ರದ ಅಂತ ಲೆಕ್ಕ ಎಂಕುಲಂಚೇನೆ ಆರ್ನ ಸೂರ್ಯೇಶ್ವರ ದೇವಸ್ಥಾನ ಅವರು ಬಜಲಾಡಿ ಮಹಿಷಮರ್ದಿನಿ ಕ್ಷೇತ್ರ ಅವರು ಇದನ್ನ ಈ ವರ್ಕಾಡಿದ ಬೇತೆ ಬೇತೆ ಕಾರ್ಯಕ್ರಮ ಯಾಲ ತೊಡಗಿಸವಿನಿ. ಅಂಚನೆ ಓಲೆತ್ತನ್ನಲ್ಲ ಅರೆ ಗುರು ದೇವಾನಂದ ಸ್ವಾಮೀಜಿಲೇನ ಅಲ್ಪ ಉಪಸ್ಥಿತಿ ಇಪ್ಪುಂಡು. ಆರ್ನ ಶಂಕುಸ್ಥಾಪನೆ ಅವಡು ಶಿಲಾನ್ಯಾಸ ಒವ್ವೇ ಕಾರ್ಯಕ್ರಮನೇ ಆರ್ ಬತ್ತದ ಮಲ್ತೇರ್ದು ಪಂದಾಂಡ ಅವು ನಂಗೆ ಒಂಜಿ ಪುಣ್ಯದ ಕೆಲಸ. ದಯಮಂಡ ವಾಯಿನಾಥ ಬೇಗ ನಂಗೆ ಕೈ ಗೂಡೊಂದು ಪನ್ಪಿನ ಉದ್ದೇಶಗಳು. ಅಂಚ ಭಾರಿ ಸರಳತೆದ ನಮ್ಮ ಏರು ಓದು ಪಾತೆರ್ಂಡಲ್ಲ ಆರ್ನ ಪಾತೆರ್ನಂಚಿನ ಒಂಜಿ ಆರ್ನ ಸ್ವಭಾವ ನಂಗೆ ಬಾರಿ ಬರ್ತದೆ. ದಯಪಂಡ ನಂಗೆ ಕೆಲವೊಂದು ಕಡೆಗೆ ನಮ್ಮ ಬೋದು ಅನುಭವ ಉಂಟು. ನಮ್ಮ ಅಗಲಿನ ಪಾತೆರಡು ನಾನೇ ಆಚರಣೆಗೆ ವ್ಯವಸ್ಥೆ ಕೊಡ ಅಂಚ ಪುನಗ ನಮ್ಮ ಏತೆ ಒಂಜಿ ಇಲ್ಲಿಯ ಜನಕುಲ ಏತೆ ಎಲ್ಲಿಯ ಮಲ್ಲೇನ ನಮ್ಮ ಮಲ್ತೊಂದನೆ ಅಣ್ಣ ಆರ್ನ ಮಾತ್ರ ಎಂಕ್ ಮಾತೆರ್ಲ ಯಾನು ಮಾತೆಲ್ಲ ಬಿಡ್ದು ಈ ಸ್ವಾಮಿ ಇದಕ್ಕೆ ಬೈದೆ. ಅಂಚ ಪುನಗ ಎನ್ನ ಮಾತೆಲ್ಲ ಈ ಸಂಸಾರ ಪೂರ ಎನ್ನ ಈ ಸಮಾಜನೇ ಎನ್ನ ಸಂಸಾರ ಅಂತ ತಿಳಿಯುವಂತೆ ನಾನು. ಅಂಚ ಪುನಗ ಆರ್ನ ಕರ್ನಾಟಕ ಕೆಲವಾರು ಕಾರ್ಯಕ್ರಮಗಳು ಮೂಡುದು ಬೈದೇನೆ. ಬ್ಯಾಂಕಿಂಗ್ ಕ್ಷೇತ್ರ ಅದಕ್ಕೂ, ಶೈಕ್ಷಣಿಕ ವಿದ್ಯಾಭ್ಯಾಸದ ಬಗ್ಗೆ ಅದಕ್ಕೂ, ಇದನ್ನ ಈ ಗ್ರಾಮ ವಿಕಾಸ ಯೋಜನೆಯನ್ನು ಪಂಪಿನ ಕಾರ್ಯಕ್ರಮ ಅದಕ್ಕೂ, ಇಂದು ಮಾತ ಪ್ರತಿ ಇಲ್ಲ ಇಲ್ಲದ ಜನಗಳಿಗೆ ಮುಟ್ಟು ನೆಚ್ಚಿನ ಕಾರ್ಯಕ್ರಮ. ನೆಟ್ಟೆ ನಮ್ಮ ದಾದಾಂದು ಪಂಡ ನಮ್ಮ ಪ್ರತಿ ಇಲ್ಲದಕ್ಕೆಲ್ಲ ನಮ್ಮ ಅರ್ಥ ಮಂತೊಂಡಿದ ಪಂಡ ನಂಗೆ ಒಂಜಿ ಈ ಸಮಾಜದಲ್ಲಿ ಕೂಡುದು ಒಟ್ಟಿಗೆ ಉಪ್ಪು ನೆಂಚಿನ ಮೆರೆದು ಪೆಪ್ಪುನಂಚಿನ ಒಂಜಿ ಕಾರ್ಯ ಅವಳು ಪನ್ಪಿನಂಚ ನನ್ನ ಕೆಲಸ. ದಯಪಂಡ ಅದು ಸನಾತನವಾಯಿನ ಧರ್ಮದ ಬಗ್ಗೆ ದಿಂಜ ತೆರೆದು ಜನಕುಲೆಗು ಬೋಧನೆ ಮಲ್ಪುನಾರ್. ಅಂಚಾದ ಸಂಘಟನೆಯನ್ನು ಪನ್ಪಿನ ಒಂದು ಲಂಚ ಆತೇನುಂಡು. ಅಂಚಾದ ಖಾಲಿ ಹಿಂದೂಲೇನು ಸಂಘಟನೆ ಮಲ್ಪುಣೆ ಪನ್ಪುಜಿ ಆ ಮಾತ ಇದೆ ಲೋಕ ಸಮಸ್ತ ಸುಖಿನೋ ಭವಂತು ಪನ್ಪಿನಂಚಿನ ನಮ್ಮ ಧರ್ಮದ ಬೋಧನೆ ದಲಕನೆ ಏರ್ಲ ಅರೆಗೆ ಅಂಡ ನಮ್ಮ ಧರ್ಮದ ಬಗ್ಗೆ ನಂಗೆ ದಿಂಜ ಕಾಳಜಿ ಓಡು ಪಂಡ ತೀರ್ಪಾಯಿನಾರು. ಅಂಚಾದ ಪುನಗ ಅದರ ಬಗ್ಗೆ ಯಾನೆ ಪನ್ನಡ ಹೆಚ್ಚಿಗೆ ದಯಪಂಡ ಮಾತೆರ್ಲೆ ತಿರುವಂದನಾರು. ಅಂಚನೆ ನಮ್ಮ ವರ್ಕಾಡಿ ಗ್ರಾಮ ವಿಕಾಸ ಯೋಜನೆದ ಅಗಲು ಬಾರಿ ಎಡ್ಡೆ ಕೊರಲು ಕಾರ್ಯಕ್ರಮವನ್ನು ಮಲ್ಪೇರು ಪನ್ಪಿನ ವಿಚಾರವಂತೆ ಇತ್ತೆ ಕಾರ್ಯದರ್ಶಿಗಳು ವರದಿ ಪಂಡೇರು. ನನ್ನಲತ್ತು ಕಾರ್ಯಕ್ರಮವನ್ನು ನಿಕ್ಲೇಡ್ ನಡಪೋಡು. ದಯಪಂಡ ಈ ವರ್ಕಾಡಿ ಪಂಚಾಯತ್ ಪನ್ಪಿನವು ಅವು ನಿಜ ವಿಶಾಲವಾದುಂಟು. ನನ್ನಲಾತ್ ಈ ಗುಂಪುಲೇನೆ ಈ ಮಲ್ತದೆ ಬಾರಿ ಎಡ್ಡೆ ರೂಪಕ್ಕೂ ನಂಗೆ ಕೊಟ್ಟರೆ ಸಾಧ್ಯ ಅವು. ಅಂಚಾದ ಪನ್ನಗ ಎಂಕಲ ಈ ಯಾರು ಪನ್ಪುಂಡ ಎಂಕಲ ಬಾಕ್ರಬೈಲದ ಪ್ರದೇಶ ಕಮ್ಮಿ ಪೋಡು ಪಂಡ ಎಂಕಲ ಸಂಖ್ಯೆಗೆ ತೂನಾಗ. ಅಂಚಾದ ಪನ್ನಗ ಎಂಕ್ಲೆಡ್ ದಾದಾಲ ಎಂಕ್ಲೆಗ್ ಸಹಕಾರ ಬೋಡು ದಾಂಡ ಖಂಡಿತ ಎಂಕ್ಲು ಮಲ್ಪೆರೆ ತಯಾರದುಲ್ಲ. ದಾಯದ ಪಂಡ ಎಂಕ್ಲೆಗೆ ಏಪಲ್ಲ ಎಂಕ್ಲೆಗ್ ಸ್ವಾಮೀಜಿಲು ಪಂಡ ಎಂಕ್ಲು ಇತ್ತೆಲ್ಲ ಹೋಗಿ ಪಾತೆರ್ನೆ ಸೂರೇಶ್ವರ ದೇವಸ್ಥಾನದ ಇನ್ಚಾರ್ಜ್ ಬೊಕ್ಕ ಎಂಕ್ಲ ಅಧ್ಯಕ್ಷರು ರವೀಂದ್ರನಾಥ್ ಆಳ್ವೇರು ಎಂಕ್ಲು ಬಾರಿ ಗಟ್ಟಿ ಎತ್ತಿನಾಗಲು ಆರ್ಲ ಕ್ಷೇತ್ರದ ಸಂಪರ್ಕ ಇತ್ತು. ಅಂಚದ ಪನ್ನಗ ಆ ಕ್ಷೇತ್ರದ ಬಗ್ಗೆ ಒಡಿಯೂರದ ಬಗ್ಗೆ ಹೋಗುವ ನಾಡ್ತೊಂದ ಎಂಕ್ಲ ಪೂರ್ಣ ಸಹಕಾರ ಉಂಡು ಪಂಡೊಂದು ಇದೆ. ಈ ಮಧ್ಯಾಹ್ನದ ಪೊರ್ತುಡು ಯಾನೆ ಹೆಚ್ಚ ಪಾತೆರ್ಡ ದಯಮಲ್ತದ ನಿಕ್ಲೆ ಐಕೆ ಕ್ಷಮೆ ಅಪ್ಪ ಅಂದ್ರೆ ದಯಪಂಡ ನನ್ನತ್ ಬೆಣ್ಣೀರು ನಮ್ಮ ವೇದಿಕೆ ಅಂಚದ ಪನ್ನಗ ಎಂಗೆ ಅವಕಾಶ ಕೊರ್ನಂಚಿನ ಈ ವರ್ಕಾಡಿ ಗ್ರಾಮ ವಿಕಾಸ ಘಟ
ಸಂಸ್ಕಾರ ಸಹಕಾರ ಸಂಘಟನೆ ಸಮೃದ್ಧಿ ಪನ್ಪುನ ನಾಲ್ ಧ್ಯೇಯವಾಕ್ಯವನ್ನು ಪತ್ತೊಂದು ಇಡೀ ಒಂಜಿ ನಮ್ಮ ಪರಿಸರ ಇಡೀ ಗ್ರಾಮಡು ಸಂಸ್ಕಾರದೊಟ್ಟುಗು ವಿದ್ಯಾವಂತರ ಒಂದು ಅಕಲೆಗೆ ಬೋಡಾಪಿನ ವ್ಯವಸ್ಥೆ ಲಾವಡು ಮನ್ಪುನ ಉದ್ದೇಶ ಒಂದು ಗ್ರಾಮ ವಿಕಾಸ ಯೋಜನೆ ದೊಟ್ಟುಗು 2001 ಸ್ಥಾಪನೆ ಆಂಡ ಅದಾಗ ಗ್ರಾಮ ವಿಕಾಸದ ದಾದಾನ ಒಂದು ವ್ಯವಸ್ಥೆ ಬೋಡಿತ ನಮ್ಮ ಪಗ ವಿಜಯ ಬ್ಯಾಂಕಿನ ಪತ್ತೊಂದಿತ್ತ. ವಿಜಯ ಬ್ಯಾಂಕ್ ಕೆಲವು ಸರಿ ಸಾಲ ಕೊರಿಯರ್ನೆಲ್ಲ ಕೆಲವು ಅಕ್ಲ ಕಾನೂನು ಕಟ್ಟಡದ ಮಸ್ತ್ ಕಷ್ಟ ಒಂದಿತ್ತದು. ಅವೆಲ್ಲ ಬಕ್ಕ 2011 ಪರಮ ಪೂಜ್ಯ ಸ್ವಾಮೀಜಿಗಳು ಒಡಿಯೂರು ಶ್ರೀ ವಿದ್ಯುತ್ ಸವಾಲ್ ಸಹಕಾರಿ ಪನ್ಪುನೊಂಜಿ ವ್ಯವಸ್ಥೆಯನ್ನು ಆರ್ನೊಂಜಿ ಆಶೀರ್ವಾದಗಳು ಹುಟ್ಟುಪಾಡಿ. ಅದರ ಬಕ್ಕ ಇತ್ತೆ ಸಾಧಾರಣ 80,000 ಮುಟ್ಟ ಸ್ವಸಹಾಯ ಸಂಘಗಳು ಉದ್ದೀಪನ ಆದ 23 ಸಹಕಾರಿ ಬ್ರಾಂಚ್ ಅಲ್ಪ ಅಲ್ಪ ಸ್ಥಾಪನೆ ಆಗ್ತದೆ. ನೆತ್ತ ಮೂಲ ಉದ್ದೇಶದ ಬಂದ ನಮ್ಮ ಗ್ರಾಮ ವಿಕಾಸ ಯೋಜನೆಗೆ ಸರಿಯಾದ ವ್ಯವಸ್ಥೆ ಆವಡು ಪನ್ಪುನ ಉದ್ದೇಶದ ಒಂದು ಮಂತಿನಂತೆ ಈ ಒಂದು ಸಹಕಾರಿ ಸಂಘ. ಐತ ಒಟ್ಟುಗು ಜನಕೊಟ್ಟ ಉಳಿತಾಯ ಭಾವನೆಲ ಆವಡು ಅರ್ಜೆಂಟ್ ಪುಂಡ ಅಕ್ಲೆಗ್ ದಾದಾನೊಂಜಿ ಉದ್ಯೋಗ ಮಲ್ಪುಂಡ ಅತ್ತಿಂದ ಜೋಕುಲೆಗ್ ಮದಿಮೆ ವ್ಯವಸ್ಥೆ ಪುಂಡ ಅತ್ತಿಂದ ದಾದಕ್ಕೆ ಎಜುಕೇಶನ್ ಗಾರ್ಡ್ ಒಂಜಿ ವ್ಯವಸ್ಥೆ ಆವಡು ಮಲ್ಪುನ ಉದ್ದೇಶ ಒಂದು ದೇವನ ದುಂಬು ನಮ್ಮ ಬ್ಯಾಂಕ್ ಪೋಂಡ ಒಂಜಿ ಎಲ್ಲಿಯ ಲೋನ್ ಕೊರೊಂಡ ಅಕ್ಲೆ ತಿಂಗಳು ಗಟ್ಟಲೆ ನೆನಪಾವೊಂದು ವ್ಯವಸ್ಥೆ ಇರ್ತದೆ. ಆ ಒಂದು ಉದ್ದೇಶಗಳು ನಾವು ಮಲ್ತೊಂದಿತ್ತ. ಇತ್ತೆ ನಮ್ಮ ಎನ್ಮ ಮೈಸೂರು ಜಿಲ್ಲೆಗೆ ಪೋಂಡ ಎನ್ಮ ಜಿಲ್ಲೆಲುಲ್ಲ ಆ ಎನ್ಮ ಜಿಲ್ಲೆಡ್ ನಮ್ಮ ಒಡಿಯೂರು ವಿದ್ಯುತ್ ಸಹಕಾರಿ ಸಂಘ ಎರಡನೇ ಸ್ಥಾನದೊಂದು ಪನಿರೇನ ಖುಷಿ ಪಡೆದಿದೆ. ಏಪಲ ಗುರುಕುಲ ಇತ್ತೇರ್ನಂಡ ಗುರುನ ಆಶೀರ್ವಾದ ಇತ್ತಡ ನೈಕ್ ಒಯ್ಕಲ ದುಮ್ಮು ಪೋಯರೆ ಕಷ್ಟ ಆಪುಜಿ. ದಯಪಂಡ ನಮ್ಮ ಎಂಚ ಮನಸ್ಸು ದೀಪನ ಯದ್ಭಾವ ತದ್ಭಾವ ಪನ್ಪೇರು. ನಮ್ಮ ಎಂಚಿನ ಎನ್ನುವನ ಐಕ ಗುರುಕುಲ್ನ ಆಶೀರ್ವಾದ ಏಪಲ ಇಪ್ಪುಂಡು. ನಮ್ಮ ದುಂಬು ಪೋನಾಗ ನಮ್ಮ ವಾರೀತಿಡಿ ಪೋಪ ಒಂಜಿ ಫಲಾಪೇಕ್ಷೆ ಇಜ್ಜಂದೆ ಕೆಲಸ ಮಲ್ತಂಡ ನಂಗೆ ಆಶೀರ್ವಾದ ಗ್ಯಾರಂಟಿ ಇಪ್ಪುಂಡು. ಅದಕ್ಕೆ ಗುರುಕುಲೊಟ್ಟಿ ಐಕೆ ನಾವು ಬಂದರು ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಅವನು ಗುರುಕುಲ ಒಂದು ಸಾನ್ನಿಧ್ಯ ಎತ್ತಂಡ ಮೂಜಿ ದೇವರನ್ನೆಲ್ಲ ಸಾನ್ನಿಧ್ಯ ಅಲ್ಪ ಇಪ್ಪುನಿಗೆ. ಅಂಚಾದಿಪ್ಪು ನಮ್ಮ ಯಾವ ರೀತಿ ಕೆಲಸ ಮಾಡ್ಪ ನಮ್ಮ ಇಲ್ಲ ಇಪ್ಪಾಡು ಅತ್ತಂದ ನಮ್ಮ ಕೆಲಸದ ಅಲ್ಪ ಇಪ್ಪಾಡು ಓಲೆ ಇಪ್ಪಾಡು ನಮ್ಮ ಪಾಸಿಟಿವ್ ವಿಷನ್ ಧನಾತ್ಮಕ ಚಿಂತನೆ ಇತ್ತಂಡ ನಂಗೆ ಎಡ್ಡೆನೆ ಹಾಕೊಂಡು ನಮ್ಮ ಕಾಲ್ನಾಕಡೆ ಸ್ವಾಮಿ ದೇವರ ಎಡ್ಡೆ ಮನ್ಪುಲೆ ಪಂಡನಾಡ ನಂಗಾನಿ ಎಡ್ಡೆನೆ ಹಾಕೊಂಡು ನಮ್ಮ ಮನ್ಪುನ ಕೆಲಸ ವಾ ರೀತಿ ಇಪ್ಪುಂಡು. ನಮ್ಮಲ್ಲಿ ಫಲಾಪೇಕ್ಷೆ ಇದ್ದಂತೆ ಕೊರ್ಲು ಮಂದದ ಅವಳು ಎಡ್ಡೆ ಹಾಕೊಂಡು. ಅದಕ್ಕೆ ನಮ್ಮ ಎಂಚ ಎನ್ನುವನ ಆ ರೀತಿ ನಂಗೆ ದುಂಬು ಬರ ಸಾಧ್ಯತೆ ಉಂಟು. ಅದಕ್ಕಿಂತ ಮುಂಚೆ ನಮ್ಮ ಸತ್ಯದತ್ತ ವ್ರತ ಉಂಟು. ವ್ರತದೊಟ್ಟು ಕೈದಂದ್ರೆ ಅವನಿಗೆ ಪಾಸಿಟಿವ್ ವಿಷನ್ ದೇವರ ನಮ್ಮ ಅಲ್ಪ ಧನಾತ್ಮಕ ಚಿಂತನೆ ಹಾಕೊಂಡು. ಮೂಲ ನಮ್ಮ ಈತು ಒಂಜಿ ಗುರು ಬಂಧುಲೇರು. ಈ ಗುರುಕುಲ್ನ ಸಾಮೀಪ್ಯ ನಮ್ಮ ಇಪ್ಪನಾಗ ನಂಗೆ ಬೊಚ್ಚನ್ನ ನೆಗೆಟಿವ್ ಬರೆಯಲು ಸಾಧ್ಯನೇ ಇಜ್ಜಿ. ಸ್ವಾಮೀಜಿ ಪಂಡಿರ್ ದೇವ ನಮ್ಮ ಕುಂಭಮೇಳ, ನಮ್ಮ ಕುಂಭಮೇಳದ ಕೋಪ ಪ್ರತಿ 12 ವರ್ಷಗಳ ಕುಂಭಮೇಳ ಹಾಕೊಂಡು, 6 ವರ್ಷಗಳ ಅರ್ಧ ಕುಂಭಮೇಳ ಹಾಕೊಂಡು, ನಂಗೆ ಪ್ರತಿ 3 ವರ್ಷಗಳ ಕುಂಭಮೇಳದ ಒಂಜಿ ವ್ಯವಸ್ಥೆ ತಿಕ್ಕೊಂಡು. ಆಂಡ ಹಿಮಾಲಯ ಇತ್ತು ಎತೋ ಸಾಧುಗಳಿಗೆ ಅವು ಗೊತ್ತಿಪ್ಪು. ಆಂಡ ಆ ಒಂದು ಕುಂಭಮೇಳ ಆನಾಗ ಸರಿಯಾದ ಸಮಯಡು ಅವನು ಬರ್ಪೇರು. ನಂಗೆ ಪತ್ರಿಕೆ ಇಪ್ಪುಂಡು, ಪೇಪರ್ ಇಪ್ಪುಂಡು, ಪ್ರತಿಯೊಂದು ಅಂದ ಗುರುಕುಲ ಸಾನ್ನಿಧ್ಯ ಅಂತ ಇಡೀ ಒಂಜಿ ದೇಶದ ವ್ಯವಸ್ಥೆ ಏರ್ನ ಕೈಕೊಂಡು ಬಂದ ಗುರುಕುಲ ಸಾನ್ನಿಧ್ಯ ಉಂಟು. ಅಂಚಾದಿಪ್ಪನಾಗ ನಮಲ ಎಡ್ಡೆಡ್ಡೆ ಚಿಂತನೆಯ ಮಂತದ ನಂಕಲ ಎಡ್ಡೆನೆ ಹಾಕೊಂಡು ಪರಮ ಪೂಜ್ಯ ಸ್ವಾಮೀಜಿನ ಆಶೀರ್ವಾದಗಳು, ನಿಖಲ ಪೂರ ಸಹಕಾರ, ನನಾತ್ ಗುರು ಬಂಧನ ಸಹಕಾರ, ಒಂಜಿ ಗ್ರಾಮ ವಿಕಾಸ ಯೋಜನೆ ನನಾತ್ ತುಂಬ ಬಿತ್ತು ಬಾಡ್ ಎಡ್ಡೆ ಆವಡ್. ಐತ ಸಂಪೂರ್ಣ ಪ್ರಯೋಜನ ನಮ್ಮ ಮುಲ್ಪದ ಪರಿಸರದ ಜನಕುಲು ಪಡೆಯುವಂತ ಪನ್ನೊಂದು ಇಕ್ಲೆ ಪೂರ ಗುರುಕುಲನ ಆಶೀರ್ವಾದ ನನ್ಗೆ ಪೂರ ಇಪ್ಪಡದ ಪನ್ನೊಂದು ಎಲ್ಲರ ಪಾತ್ರ ಮುಗಿಪ. ಶ್ರೀ ಗುರುದೇವ.